ಹಲೋ ಸ್ನೇಹಿತರೆ, SPARDHA JNANA YouTube ಚಾನೆಲ್ಗೆ ಸ್ವಾಗತ. ಭಾರತದ ಇತಿಹಾಸದಲ್ಲಿ ಮಹತ್ವಪೂರ್ಣವಾದ ಯುದ್ಧಗಳಲ್ಲಿ ಒಂದು ಅಂದರೆ ಮೂರನೇ ಪಾಣಿಪತ್ ಯುದ್ಧ. ಇದು ಒಂದು ಸಾವಿರ ಏಳುನೂರ ಅರವತ್ತೊಂದರ ಜನವರಿ ಹದಿನಾಲ್ಕರಂದು ಹರಿಯಾಣದ ಪಾಣಿಪತ್ ಬಳಿ ನಡೆದಿತ್ತು. ಈ ಯುದ್ಧವು ಮಹಾರಾಷ್ಟ್ರದ ಮರಾಠ್ವಾಡ ಸಾಮ್ರಾಜ್ಯ ಮತ್ತು ಆಫ್ಘಾನಿಸ್ತಾನದ ಅಹಮದ್ ಶಾ ಅಬ್ದಾಲಿ ದುರ್ರಾನಿ ನಡುವೆ ನಡೆಯಿತು. ಇದನ್ನು ಭಾರತದಲ್ಲಿನ ಇತಿಹಾಸದ ಅತ್ಯಂತ ರಕ್ತಪಾತಯುತ ಮತ್ತು ನಾಶಕಾರಿಯಾದ ಯುದ್ಧವೆಂದು ಪರಿಗಣಿಸಲಾಗುತ್ತದೆ. ಯುದ್ಧದ ಹಿನ್ನೆಲೆ. ಹದಿನೆಂಟನೇ ಶತಮಾನದಲ್ಲಿ ಮುಘಲ್ ಸಾಮ್ರಾಜ್ಯ ದುರ್ಬಲವಾಗಿತ್ತು. ಈ ದುರ್ಬಲತೆಯನ್ನು ಬಳಸಿಕೊಂಡು ಮರಾಠರು ಭಾರತದಲ್ಲಿ ತಮ್ಮ ಪ್ರಭುತ್ವವನ್ನು ಸ್ಥಾಪಿಸಲಾರಂಭಿಸಿದರು. ಅವರು ದೆಹಲಿ ಸೇರಿದಂತೆ ಉತ್ತರ ಭಾರತದ ಹಲವಾರು ಭಾಗಗಳನ್ನು ವಶಪಡಿಸಿಕೊಂಡರು. ಇದರಿಂದ ಅಹಮದ್ ಶಾ ಅಬ್ದಾಲಿಗೆ ಆತಂಕ ಉಂಟಾಯಿತು, ಏಕೆಂದರೆ ಅವನ ಆಸೆ ಭಾರತದ ಸಂಪತ್ತನ್ನು ಲೂಟಿ ಮಾಡುವುದು ಹಾಗೂ ತನ್ನ ಪ್ರಭಾವವನ್ನು ಉಳಿಸಿಕೊಳ್ಳುವುದು. ಆದ್ದರಿಂದ ಅಬ್ದಾಲಿ ಒಂದು ಸಾವಿರ ಏಳುನೂರ ಅರವತ್ತರಲ್ಲಿ ಭಾರತಕ್ಕೆ ದಾಳಿ ಮಾಡಿದನು. ಅಹಮದ್ ಶಾ ಅಬ್ದಾಲಿ ಹಾಗೂ ಅವನ ಸೇನೆಗೆ ಸಹಾಯ ಮಾಡಲು ರೋಹಿಲ್ಲಾ ಪಠಾಣರು ಮತ್ತು ಶಜಾದಾ ಶಾಜುದ್ದೌಲಾ ಬಂದರು. ಇನ್ನೊಂದೆಡೆಯಿಂದ ಮರಾಠ್ವಾಡ ಸಾಮ್ರಾಜ್ಯವನ್ನು ಮುಂದಾಳುತ್ತಿದ್ದ ಪುಣೆಯ ಪೇಶ್ವಾ ಬಾಲಾಜಿ ಬಾಜಿರಾವ್ ತನ್ನ ಮಾವಾದ ಸದಾಶಿವರಾವ್ ಬೌ ಅವರನ್ನು ಉತ್ತರಕ್ಕೆ ಕಳುಹಿಸಿದ. ಒಂದು ಸಾವಿರ ಏಳುನೂರ ಅರವತ್ತರ ಅಕ್ಟೋಬರ್ ತಿಂಗಳಿಂದಲೇ ಎರಡು ಸೇನೆಗಳು ಪಾಣಿಪತ್ ಬಳಿ ತಡಕಾಡುತ್ತಿದ್ದವು. ಆಹಾರ ಮತ್ತು ನೀರಿನ ಕೊರತೆಯು ಮರಾಠರ ಸೇನೆಯಲ್ಲಿ ತೀವ್ರ ಸಮಸ್ಯೆಗಳನ್ನು ಉಂಟುಮಾಡಿತು. ಯುದ್ಧವನ್ನು ತಡ ಮಾಡುವುದರ ಮೂಲಕ ಅಬ್ದಾಲಿ ತನ್ನ ತಂತ್ರಜ್ಞಾನವನ್ನು ಬಳಸಿ ಮರಾಠರನ್ನು ದಣಿಗೊಳಿಸುತ್ತಿದ್ದ. ಅಂತಿಮವಾಗಿ ಒಂದು ಸಾವಿರ ಏಳುನೂರ ಅರವತ್ತೊಂದರ ಜನವರಿ ಹದಿನಾಲ್ಕರಂದು ಯುದ್ಧ ಆರಂಭವಾಯಿತು. ಮರಾಠರು ಪ್ರಾರಂಭದಲ್ಲಿ ಉತ್ತಮ ತಾಕತ್ ತೋರಿಸಿದರು. ಆದರೆ ಅಬ್ದಾಲಿಯ ಸಂಯೋಜಿತ ತಂತ್ರಗಳು, ಆತನ ಸೇನೆಯ ಕಾವಲು, ಕೊನೆಗೆ ಕಾವಲುಗಾರರಾದ ಗುಲಾಂ ಖಾದರ್ ಮತ್ತು ರೋಹಿಲ್ಲಾ ಸೇನೆಗಳು ಮರಾಠರನ್ನು ತೀವ್ರವಾಗಿ ಹಿನ್ನಡೆಯುವಂತೆ ಮಾಡಿತು. ಈ ಯುದ್ಧದಲ್ಲಿ ಸದಾಶಿವರಾವ್ ಬೌ ಹಾಗೂ ಪೇಶ್ವಾ ಬಾಲಾಜಿ ಬಾಜಿರಾವ್ ಅವರ ಮಗ ವಿಶ್ವಾಸರಾವ್ ಬಾಳಿ ಮೃತರಾದರು. ಈ ಯುದ್ಧದಲ್ಲಿ ಲಕ್ಷಾಂತರ ಜನರು ಸಾವನ್ನಪ್ಪಿದರು. ಕೆಲ ಅಂದಾಜುಗಳ ಪ್ರಕಾರ ಸುಮಾರು ಒಂದು ಲಕ್ಷದ ಮರಾಠ ಸೈನಿಕರು ಮೃತಪಟ್ಟರು. ಮರಾಠರ ಸಾಮ್ರಾಜ್ಯಕ್ಕೆ ಇದು ಬಹುದೊಡ್ಡ ಹಿನ್ನಡೆಯಾಗಿತ್ತು. ಉತ್ತರ ಭಾರತದಲ್ಲಿ ಮರಾಠರ ಪ್ರಭಾವ ಕಡಿಮೆಯಾಯಿತು. ಇದರಿಂದ ಮುಘಲ್ ಸಾಮ್ರಾಜ್ಯಕ್ಕೆ ತಾತ್ಕಾಲಿಕ ಉಸಿರಾಟ ದೊರಕಿತು. ಆದರೆ ಪಾಶ್ಚಾತ್ಯ ವಲಸೆ ಶಕ್ತಿಗಳ ಪಾಲಿಗೆ ಇದು ಒಂದು ಅವಕಾಶವಾಯಿತು. ಮೂರನೇ ಪಾಣಿಪತ್ ಯುದ್ಧವು ಭಾರತೀಯ ಇತಿಹಾಸದಲ್ಲಿ ತೀವ್ರ ತಿರುಗುಮುಖವನ್ನು ತಂದಿತು. ನಂತರದ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಪ್ರಭಾವ ವೃದ್ಧಿಗೆ ಬಾಗಿಲು ತೆರೆದಿತ್ತ.